ಹಾಯ್ ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಯಾನ್ ಕುಕಿಂಗ್ ಬ್ಲಾಗ್ಸ್ ಇವಾಗ ಎಲ್ಲ ಕಡೆ ಮಳೆ ಇರೋದ್ರಿಂದ ಸಂಜೆ ಟೈಮಲ್ಲಿ ಬಿಸಿ ಬಿಸಿ ಟೀ ಜೊತೆ ಈ ತರ ನಿಪ್ಪಟ್ಟಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಇದಕ್ಕೆ ಅವಲಕ್ಕಿ ಹಾಕಿರೋದ್ರಿಂದ ಪೋಹಾ ಕ್ರ್ಯಾಕರ್ಸ್ ಅಂತಾರೆ ಇದನ್ನ ಮನೆಯಲ್ಲಿ ಏರ್ ಫ್ರೈಯರ್ ಇದ್ರೆ ಅದರಲ್ಲೇ ಮಾಡ್ಕೋಬಹುದು ಮನೆಯಲ್ಲಿ ಇಲ್ದಿರೋ ಕಾರಣ ನಾನು ಡೀಪ್ ಫ್ರೈ ಮಾಡ್ತಾ ಇದ್ದೀನಿ ಏರ್ ಟೈಟ್ ಬಾಕ್ಸ್ ಅಲ್ಲಿ ಹಾಕಿಟ್ರೆ ಒಂದು ಮಂತ್ ತನಕ ಸ್ಟೋರ್ ಮಾಡಬಹುದು ಹಾಗೆ ಕ್ರಿಸ್ಪಿಯಾಗಿರುತ್ತೆ ಆಗಿರುತ್ತೆ ಇದನ್ನ ಹೇಗ್ ಮಾಡೋದು ಅಂತ ನೋಡೋಣ ಅರ್ಧ ಬೌಲ್ ಅವಲಕ್ಕಿನ ತೊಳೆದು ಎತ್ತಿಟ್ಕೊಳ್ಳಿ ದಪ್ಪ ಅವಲಕ್ಕಿ ಆದರೆ ಹತ್ತು ನಿಮಿಷ ನೀರಲ್ಲಿ ನೆನೆಸಿ ನೀರು ಹಿಂಡಿ ಹಾಕ್ಕೋಬೇಕಾಗತ್ತೆ ನಾನಿಲ್ಲಿ ಪೇಪರ್ ಅವಲಕ್ಕಿನ ತೊಗೊಂಡಿದ್ದೀನಿ ಒಂದು ಬೌಲ್ಗೆ ಒಂದು ಕಪ್ ಕಡಲೆ ಹಿಟ್ಟು ಒಂದು ಟೀ ಸ್ಪೂನ್ ಜೀರಿಗೆ ಒಂದು ಟೀ ಸ್ಪೂನ್ ಚಿಲ್ಲಿ ಫ್ಲೇಕ್ಸ್ ಅಂದರೆ ಕೆಂಪು ಮೆಣಸಿನ ಪುಡಿ ಅರ್ಧ ಟೀ ಸ್ಪೂನ್ ಅಜ್ವೈನ್ ಅರ್ಧ ಟೀ ಸ್ಪೂನ್ ಕಸೂರಿ ಮೇಥಿ ಇದಿಲ್ಲ ಅಂದರೂ ನಡೆಯುತ್ತೆ ಒನ್ ಟೀ ಸ್ಪೂನ್ ಗರಂ ಮಸಾಲ ಅರ್ಧ ಟೀ ಸ್ಪೂನ್ ಕಾಳು ಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪೌಡರ್ ಚಿಟಕಿ ಅರಿಶಿನ ಒನ್ ಟೀ ಸ್ಪೂನ್ ಎಳ್ಳು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸ್ವಲ್ಪ ಕರಿಬೇವನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ನಂತರ ಒನ್ ಟೇಬಲ್ ಸ್ಪೂನ್ ಎಣ್ಣೆನ ಬಿಸಿ ಮಾಡಿ ಹಾಕ್ಕೊಂಡು ಅದಕ್ಕೆ ನೆನೆಸಿಟ್ಟಿರೋ ಅವಲಕ್ಕಿನ ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ ಬೇಕಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೋದು ಆದರೆ ಹಿಟ್ಟು ಗಟ್ಟಿಯಾಗೇ ಇರಬೇಕು ಚೆನ್ನಾಗಿ ಕಲಸಿ ಹತ್ತು ನಿಮಿಷ ಬಿಡಿ ಈ ಹದದಲ್ಲಿ ಇರಬೇಕು ಇದರಲ್ಲಿ ಸ್ವಲ್ಪ ಹಿಟ್ಟನ್ನ ತಗೊಂಡು ಚೆನ್ನಾಗಿ ನಾದ್ಕೊಳ್ಳಿ ನಂತರ ಒಂದು ಕವರ್ ತಗೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಸವರಿ ಸಣ್ಣ ಸಣ್ಣ ಉಳ್ಳೆ ಮಾಡಿಕೊಂಡು ನಂತರ ಒಂದೊಂದಾಗಿನೇ ಈ ಥರ ತಟ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳಿ ಎಲ್ಲನೂ ಮಾಡಿ ಇಟ್ಕೊಂಡು ಇದು ನಿಪ್ಪಟ್ಟಾಗಿರೋದ್ರಿಂದ ಉಬ್ಬುಬಾರ್ದಲ್ವ ಹಾಗಾಗಿ ಫೋರ್ಕ್ನ ಸಹಾಯದಿಂದ ಚುಚ್ಚಿ ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರ ಒಂದೊಂದಾಗಿ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಕರಿಬೇಕಾಗುತ್ತೆ ಇದಕ್ಕೆ ಅವಲಕ್ಕಿ ಹಾಕಿರೋದ್ರಿಂದ ಎಣ್ಣೆ ಹಿಡಿತವೆ ಅಂತ ಅನಿಸುತ್ತೆ ಆದರೆ ಎಣ್ಣೆ ಹಿಡಿಯೋದಿಲ್ಲ ತುಂಬ ಟೇಸ್ಟಿ ಆ್ಯಂಡ್ ಕ್ರಿಸ್ಪಿಯಾಗಿ ಬರ್ತವೆ ನೀವು ಒಂದ್ಸರಿ ಟ್ರೈ ಮಾಡಿ ಈ ಥರ ಕಲರ್ ಚೇಂಜ್ ಆಗೋವರೆಗೂ ಕರೆದು ತೆಗಿಬೇಕು ನಂತರ ಒಂದೊಂದಾಗಿ ಮಾಡೋಕ್ಕೆ ಬೇಜಾರಾದರೆ ಅಥವಾ ಕಷ್ಟ ಆದರೆ ಈ ಥರ ಚಪಾತಿನ ಲಟ್ಟಿಸ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡು ಒಂದು ಫೋರ್ಕ್ನ ಸಹಾಯದಿಂದ ಚುಚ್ಚಿ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕ್ಯಾಪ್ನ ತಗೊಂಡು ಕಟ್ ಮಾಡಿ ಒಂದೊಂದಾಗಿ ಎಣ್ಣೆಲಿ ಹಾಕಿ ಕರೆದ್ರೂ ಬರುತ್ತೆ ಸಡನ್ನಾಗಿ ಯಾರ್ದಾದ್ರೂ ರಿಲೇಟಿವ್ ಮನೆಗೆ ಹೊರಟ್ರೆ ಏನಾದರೂ ತೊಗೊಂಡು ಹೋಗಬೇಕು ಅಂತ ಅನಿಸುತ್ತೆ ಬೇಗನೆ ಅಂತ ನಿಪ್ಪಟ್ಟಿದ್ದು ಮಕ್ಕಳಿಗೆ ಮನೇಲಿ ಈ ಥರ ಸ್ನ್ಯಾಕ್ಸ್ನ ಮಾಡಿಟ್ರೆ ಅವರು ಹೊರಗಡೆ ಫುಡ್ನ ಅವಾಯ್ಡ್ ಮಾಡ್ತಾರೆ ಒಂದು ಫಿಫ್ಟೀನ್ ಡೇಸ್ಗೆ ಆಗುವಷ್ಟು ಮಾಡಿಟ್ಕೊಂಡ್ರೆ ಸ್ಕೂಲಿಂದ ಬಂದಾಗ ಏನಾದರೂ ಕೇಳ್ತಾರಲ್ವಾ ಆ ಟೈಮಲ್ಲಿ ಬಿಸ್ಕೆಟು ಅದು ಇದು ಅಂತ ಕೊಡೋದ್ರ ಬದಲು ಈ ಥರ ಮಾಡಿ ಕೊಡ್ಬೋದಲ್ವಾ ನೀವು ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಇನ್ನು ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ಥ್ಯಾಂಕ್ ಯು